ಹಲೋ ಡಿಯರ್ ಫ್ರೆಂಡ್ಸ್, ಇದೇ ಜನವರಿ 29ರಂದು ಇಸ್ರೋ ತನ್ನ 100ನೇ ಉಡಾವಣೆಯನ್ನು ಸತೀಶ್ ಧವನ ಬಾಹ್ಯಾಕಾಶ ಕೇಂದ್ರದಿಂದ NVS-2 ಉಪಗ್ರಹ ಹೊತ್ತಿರ್ತಕ್ಕಂಥ GSLV F-15 ರಾಕೆಟ್ನ ಮೂಲಕ ಉಡಾವಣೆಯಾಗಿದ್ದು, ಯಶಸ್ವಿಯಾಗಿ ತನ್ನ ಕಕ್ಷೆಗೆ ಸೇರಿದೆ. ತನ್ನ ಮೊದಲ ಉಡಾವಣೆಯನ್ನು 1979ರಲ್ಲಿ ರೋಹಿಣಿ ಟೆಕ್ನಾಲಜಿ ಪೇಲೋಡ್ ಹೊತ್ತಿರ್ತಕ್ಕಂಥ SLV-2E1 ರಾಕೆಟ್ನ ಮೂಲಕ ಉಡಾವಣೆ ಮಾಡಿದೆ. ತನ್ನ 25ನೇ ಉಡಾವಣೆಯನ್ನು 2008ರಲ್ಲಿ ಟೆಸ್ಕಾರ್ ಉಪಗ್ರಹ ಹೊಂದಿರತಕ್ಕಂಥ PSLV C-10 ರಾಕೆಟ್ನ ಮೂಲಕ ಉಡಾವಣೆ ಮಾಡಿದೆ. ತನ್ನ 40ನೇ ಉಡಾವಣೆಯನ್ನು 2013ರಲ್ಲಿ ಮಂಗಳ ಗ್ರಹದ ಅಧ್ಯಯನದ ಸಲುವಾಗಿ ಮಾರ್ಸ್ ಆರ್ಬಿಟರ್ ಮಿಷನ್ ಹೊತ್ತಿರ್ತಕ್ಕಂಥ PSLV C-25 ರಾಕೆಟ್ನ ಮೂಲಕ ಉಡಾವಣೆ ಮಾಡಿದೆ. ತನ್ನ 50ನೇ ಉಡಾವಣೆಯನ್ನು 2015ರಲ್ಲಿ ಟೆಲಾಸ್ 1 ಉಪಗ್ರಹ ಹೊತ್ತಿರ್ತಕ್ಕಂಥ PSLV C-29 ರಾಕೆಟ್ನಿಂದ ಉಡಾವಣೆ ಮಾಡಿದೆ. ತನ್ನ 75ನೇ ಉಡಾವಣೆಯನ್ನು 2019 ಜುಲೈ 22ರಂದು ಚಂದ್ರಯಾನದ ಅಧ್ಯಯನ ಸಲುವಾಗಿ ಚಂದ್ರಯಾನ 2 GSLV Mk3 ರಾಕೆಟ್ನ ಮೂಲಕ ಉಡಾವಣೆ ಮಾಡಲಾಗಿದೆ. ಇದೇ ಥರ ಹೆಚ್ಚಿನ ಮಾಹಿತಿಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. Thank you.